ಎಲ್ಲರಿಗೂ ಹಾಯ್. ಈ ಮಳೆಗಾಲದಲ್ಲಿ ಗಂಟ್ಲು ನೋವು, ನೆಗಡಿ, ಶೀತ, ಜ್ವರ ಎಲ್ಲ ಬರುತ್ತೆ. ಆ ಟೈಮಲ್ಲಿ ನಾವು ಈ ಥರ ಮೆಣಸು ಸಾಂಬಾರು ಮಾಡಿ ಬಿಸಿ ಅನ್ನ ಜೊತೆ ತಿಂತಾ ಇದ್ರೆ ಎಷ್ಟು ಹಿತವಾಗಿರುತ್ತೆ ಅಂದರೆ, ಆ ಮೆಣಸಾರು ಯಾವ ಥರ ಮಾಡೋದಂತ ನೋಡೋಣ. Welcome back to Sushanthi vlogs Kannada. ಈಗ ಮೆಣಸು ಸಾಂಬಾರಿಗೆ ಬೇಕಾಗಿರೋ ಪದಾರ್ಥಗಳು: ಮೆಣಸು 1 ಟೇಬಲ್ ಸ್ಪೂನ್, ಜೀರಿಗೆ ಅರ್ಧ ಟೇಬಲ್ ಸ್ಪೂನ್, 1 ಬೆಳ್ಳುಳ್ಳಿ, 3 ಟೇಬಲ್ ಸ್ಪೂನ್ ಸಾಂಬಾರ್ ಪೌಡರ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, 1 ಮೀಡಿಯಮ್ ಸೈಜ್ ಟೊಮೆಟೊ, ನಲ್ಲಿಕಾಯಿ ಸೈಜ್ ಅಷ್ಟು ಹುಣಸೆಹಣ್ಣು. ನಿಮ್ಮ ಹತ್ರ ಸಾಂಬಾರ್ ಪೌಡರ್ ಇಲ್ಲ ಅಂದರೆ 1 ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ, 1/4 ಟೇಬಲ್ ಸ್ಪೂನ್ ಅರಿಶಿನ ಪೌಡರ್ ಹಾಕ್ಬಿಟ್ರೆ ಸಾಕು. ಈಗ ನಾನು ಒಂದು ಮಿಕ್ಸಿ ಜಾರಲ್ಲಿ ಒಂದು ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಅದರ ಜೊತೆಗೆ ಸಾಂಬಾರ್ ಪೌಡರು, ಟೊಮೊಟೊ ಸಣ್ಣದಾಗಿ ಹೆಚ್ಚಿ ಒಂದು ಟೊಮೊಟೊ ತೊಗೊಂಡಿದ್ವಲ್ಲ ಅದು ಹಾಕಿ, ಹುಣಸೆಹಣ್ಣು ನೆನೆ ಹಾಕಿ ಅದನ್ನು ಹಾಕಿ, ಅದರ ಜೊತೆಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ. ಈ ಮೆಣಸು ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಉಪ್ಪು ಹಾಕಿ ನೈಸಾಗಿ ಪೇಸ್ಟ್ ಥರ ಮಾಡ್ಕೊಂಡು ಬರೋಣ. ಈ ಥರ ಪೇಸ್ಟ್ ಮಾಡ್ಕೊಂಡು ಬರಬೇಕು. ನಾವು ಯಾವ ಪಾತ್ರೆಯಲ್ಲಿ ಕುದಿಸ್ತೀವಿ ಅನ್ಕೋತೀವಿ ಆ ಪಾತ್ರೆಗೆ ಈ ಥರ ಹಾಕ್ಬಿಡ್ಬೇಕು. ಪೇಸ್ಟು, ರುಬ್ಬಿರೋ ಪೇಸ್ಟ್ ಹಾಕ್ಬಿಟ್ಟು ನೀರು ನಿಮಗೆ ಗಟ್ಟಿಗೆ ಬೇಕೋ ಸಾಂಬಾರು ತೆಳ್ಳಗೆ ಬೇಕೋ ನೋಡಿಕೊಂಡು ಈ ಟೈಮಲ್ಲಿ ನೀರು ಹಾಕ್ಕೊಳ್ಳಿ. ನೀರು ಹಾಕಿದ್ಮೇಲೆ ನಮಗೆ ನೋಡಿ ಇಷ್ಟು ತೆಳ್ಳಗಿದ್ರೆ ಸಾಕು. ಇನ್ನು ಮುದ್ದೆಗೆ ಸ್ವಲ್ಪ ಗಟ್ಟಿ ಬೇಕಂದರೆ ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ಆಮೇಲೆ ನಮಗೆ ಉಪ್ಪು ಸಾಕಾಗುತ್ತೋ ಇಲ್ವೋ ಟೇಸ್ಟ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಹೈ ಫ್ಲೇಮಲ್ಲಿ 10 ನಿಮಿಷ ಈ ಥರ ಕುದಿಸ್ಬಿಟ್ರೆ ಸಾಕಾಗುತ್ತೆ. ಮೆಣಸು ಸಾಂಬಾರು ಜಾಸ್ತಿ ಟೈಮ್ ಇಲ್ಲ ಕಣ್ರಿ, 10 ನಿಮಿಷದಲ್ಲಿ ಮೆಣಸು ಸಾಂಬಾರು ರೆಡಿ ಆಗುತ್ತೆ. ಆಮೇಲೆ ನಮ್ಮ ಗಂಟ್ಲು ನೋವು ಇದ್ದಾಗ ನಾವು ಆ ಬಿಸಿ ಅನ್ನ ಜೊತೆ ತಿಂತೀವಲ್ಲ, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಓಕೆನಾ? ಈ ಥರ ಒಂದು 10 ನಿಮಿಷ ಕುದಿ ಬಂದಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಸಣ್ಣ ಬೌಲಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಹಿಂಗು ಸ್ವಲ್ಪ, 1/4 ಟೇಬಲ್ ಸ್ಪೂನ್ ಜೀರಿಗೆ, 1/4 ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಬಿಟ್ಟು ಚಚ್ಚಿರೋ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಂದು ರೆಬ್ಬೆ ಹಾಕಿ ಸ್ವಲ್ಪ ಒಗ್ಗರಣೆ ಒಂದು 5 ನಿಮಿಷ ಫ್ರೈ ಮಾಡಿದ್ಮೇಲೆ ಆ ಕುದೀತಾ ಇರುತ್ತಲ್ಲ ಸಾಂಬಾರು, ಆ ಸಾಂಬಾರು ಒಳಗಡೆ ಹಾಕಬೇಕು. ಹಾಕಿದ್ಮೇಲೆ ಲಾಸ್ಟಲ್ಲಿ ನಮಗೆ ಸ್ವಲ್ಪ ಕೊತ್ತಂಬರಿ ಹಾಕಿದರೆ ಆ ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ. ಈ ಸಾಂಬಾರು ನೀವು ಗಂಟ್ಲು ನೋವು, ನೆಗಡಿ, ಶೀತ, ಜ್ವರ ಇದ್ದಾಗ ಬಿಸಿ ಅನ್ನ ಜೊತೆ ಈ ಮೆಣಸು ಸಾಂಬಾರು ಮಾಡಿ ತಿಂತಾ ಇರಿ, ಸಖತ್ತಾಗಿರುತ್ತೆ ಕಣ್ರಿ. ನಿಮಗೆ ಈ ಮೆಣಸು ಸಾಂಬಾರು ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಬಾಯ್.